ಶರಣರು ಕೆಲವು ಕಡೆ ತಾವು ಖಾರವಾಗಿ ಮಾತನಾಡಿದರೂ ಸಹಿತ ಆ ಒಂದು ಮಾತಿನ ಹಿಂದೆ ಎಷ್ಟೊಂದು ಸಾಮಾಜಿಕ ಕಳಕಳಿ ಇತ್ತು, ಎಷ್ಟೊಂದು ಸಮಾಜದ ಮೇಲೆ ಭಕ್ತಿ, ಪ್ರೀತಿ, ವಿಶ್ವಾಸ ಇತ್ತು ಎಂಬುದನ್ನು ನಾವು ಶರಣರಲ್ಲಿ ಅವರ ಅಂತಃಕರಣದಲ್ಲಿ ನಾವು ಕಾಣಬಹುದಾದ. ಅವರು ನಮಗೆ ಏನೇ ಹೇಳಿದ್ರು ಕೂಡ ಅದು ನಮ್ಮ ಒಳ್ಳೆಯದಕ್ಕೆ ಹೇಳಿದ್ದಾರೆ ಅನ್ನುವಂಥ ಒಂದು ಸ್ವೀಕಾರ ಮಾಡುವ ಮನೋಭಾವವನ್ನು ನಾವು ಇವತ್ತು ರೂಢಿಸಿಕೊಳಿಸ್ಕೋಬೇಕಾಗಿದೆ, ಬೆಳೆಸ್ಕೋಬೇಕಾಗಿದೆ ಅಂತ ಒಂದು ಅಂಬಿಗರ ಚೌಡಯ್ಯನ ಒಂದು ವಚನ ಅವರು ನೇರ ತಮ್ಮ ನೇರವಾದ ನುಡಿಗಳಲ್ಲಿ ಹೇಳ್ತಾರೆ. ಕಂತೆ ತೊಟ್ಟವ ಗುರುವಲ್ಲ, ಕಾವಿ ಹೊತ್ತವ ಜಂಗಮನಲ್ಲ, ಶೀಲಗಟ್ಟಿದವ ಶಿವಭಕ್ತನಲ್ಲ, ನೀರು ತೀರ್ಥವಲ್ಲ, ಈ ರೀತಿ ಕೂಳು ಪ್ರಸಾದವಲ್ಲ. ಈ ರೀತಿ ಹೌದನ್ನವರ ಬಾಯಿನಲ್ಲಿ ಅರ್ಧ ಮಣ ಪಾದರಾಕ್ಷಿ ಇಟ್ಟು ಒಡಿಬೇಕು ಅನ್ನುವಂಥ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಅಂದರೆ ಕಂತೆ ತೊಟ್ಟವ ಗುರುವಲ್ಲ. ಹೀಗೇನು ಬಹುಶಃ ಭಾಳಷ್ಟು ನಮ್ಮ ಸಮಾಜದಲ್ಲಿ ಸಾಕಷ್ಟು ಜನ ಗುರುಗಳು ಹುಟ್ಟುಕೊಂಡಿದ್ದಾರೆ. ಆ ಗುರುಗಳು ಈ ಗುರುಗಳು ಅಂತೇಳಿ ಅವರೆಲ್ಲ ಗುರುಗಳಾಗಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಕಂತೆ ತೊಟ್ಟವ, ಕಂತೆ ಅಂತಂದರೆ ನಿಲುವಂಗಿ, ಉದ್ದನೆಯ ಒಂದು ಕಪನಿ ಥರ ಏನು ಅಂಗಿ ಹಾಕೊಂಬಂದು ನಾನು ಗುರು ನಾನು ಗುರು ಅಂತ ಸ್ವಯಂ ಗುರು ಆಗಿ ತಾವು ಗುರುಗಳಂತ ಎಲ್ಲ ಒಂದು ಪ್ರದರ್ಶನ ಕೊಡ್ತಾರೋ ಆ ಗುರುಗಳೆಲ್ಲ ಅವರೆಲ್ಲ ಗುರು ಅಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಯಾರು? ನಮ್ಮ ಅಂಬಿಗರ ಚೌಡಯ್ಯನವರು. ಅದೇ ರೀತಿ ಕಾವಿ ಒತ್ತವ ಜಂಗಮನಲ್ಲ. ಈ ಕಾವಿದಾರಿಗಳು ಜಂಗಮ ಅನ್ನುವಂಥ ಒಂದು ಪದಕ್ಕೆ ನಮ್ಮ ಶರಣರು ವಿಶಾಲವಾದ ಅರ್ಥವನ್ನು ಕೊಡ್ತಾರೆ. ಆದರೆ ನಾವು ಲೌಕಿಕವಾಗಿ ಜಂಗಮ ಅನ್ನುವಂಥ ಪದ ಬಂದಾಗ ನಾವು ಸ್ವಾಮಿಗಳನ್ನು ಅಥವಾ ಐನರನ್ನು ಅಥವಾ ಜಾತಿ ಜಂಗಮರನ್ನು ಅಥವಾ ಬೇರೆ ಬೇರೆ ಒಟ್ಟಾರೆ ಈ ಒಂದು ಕಾವಿದಾರಿಗಳನ್ನು ನಾವು ಜಂಗಮರಂತ ಗುರುತಿಸ್ತೀವಿ. ಆದರೆ ನಮ್ಮ ಶರಣರ ಪ್ರಕಾರ ಜಂಗಮ ಅದಲ್ಲ. ಜಂಗಮ ಅಂದರೆ ಅದನ್ನು ನಮ್ಮ ಶರಣರು ವಿಶಾಲವಾದ ದೃಷ್ಟಿಕೋನದಿಂದ ನೋಡ್ತಾರೆ. ಜಂಗಮವನ್ನು ಒಂದು ಚೈತನ್ಯವನ್ನಾಗಿ, ಜ್ಞಾನವನ್ನಾಗಿ, ಅನಂತರ ಆತ್ಮವನ್ನಾಗಿ, ಆಮೇಲೆ ಕೊನೆಯಲ್ಲಿ ಸಮಾಜವನ್ನಾಗಿ ಸಹ ನೋಡ್ತಾರೆ. ಈ ಜಂಗಮ ಅನ್ನೋ ಒಂದು ಚಲನಶೀಲನವುಳ್ಳದ್ದು. ಈ ಜಂಗಮ ಎಲ್ಲಿ ಈ ಸಕಲ ಜೀವರಾಶಿಗಳನ್ನು ಒಳಗೊಂಡಂಥ ಒಂದು ತತ್ವ ಇದು. ಈ ಜಂಗಮ ತತ್ವವನ್ನು ಪ್ರತಿಯೊಂದು ಜೀವರಾಶಿಗಳಲ್ಲೂ ನಾವು ಕಾಣಬಹುದು. ಇಂಥ ವಿಶಾಲವಾದ ಒಂದು ಆ ಜಂಗಮವನ್ನು ಒಂದು ಚೌಕಟ್ಟಿನಲ್ಲಿ ನಾವು ಇರಿಸಿ ಇವತ್ತು ನೋಡ್ತಾ ಇದ್ದೀವಿ. ಇದು ಭಾಳಷ್ಟು ನಾವು ಶರಣರಿಗೆ, ನಮ್ಮ BASAVANNA ನವರಿಗೆ ಮಾಡ್ತಕ್ಕಂಥ ಮಹಾದ್ರೋಹ ಅಂತ, ಎಸಗಿದಂಥ ದ್ರೋಹ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಜಂಗಮ ಸೀಮಾತೀತವಾದದ್ದು, ಸೀಮಿತವಾದದ್ದಲ್ಲ. ಸೀಮಾತೀತವಾದಂಥ ಜಂಗಮವನ್ನು ಇವತ್ತು ಯಾವುದೋ ಒಂದು ವರ್ಗಕ್ಕೆ ಸೀಮಿತಗೊಳಿಸಿ ಅಥವಾ ಯಾವುದೋ ಒಂದು ಗುಂಪಿಗೆ ಸೀಮಿತಗೊಳಿಸಿ ಅದನ್ನು ಅದರ ಅರ್ಥವನ್ನು ನಾವು ಇವತ್ತು ಕೆಡಿಸಿಬಿಟ್ಟಿದ್ದೀವಿ ಅನ್ನುವಂಥ ಮಾತು ಕೂಡ ಇಲ್ಲಿ ನಾವು ಗಮನಿಸಬಹುದಾಗಿದೆ. ಅದಕ್ಕಾಗಿ ಖಾವಿ ಹೊತ್ತವ ಜಂಗಮನಲ್ಲ ಅಂತ. ಹಾಗಾದರೆ ಜಂಗಮ ಅಂದರೆ ಯಾರು ಅಂತ ನಮ್ಮ ಶರಣರ ಪ್ರಕಾರ ನೋಡ್ತೀವಿ ನೋಡ್ತಾ ಹೋದರೆ ಅನುಭವವೇ ಜಂಗಮ ಅನ್ನುವಂಥ ಒಂದು ಅರ್ಥ ಇಲ್ಲಿ ಬರುತ್ತೆ. ಯಾಕಂದರೆ ಜಂಗಮ ಜಾತಿಯಲ್ಲ, ಅನುಭವವೇ ಜಂಗಮ ಅನ್ನುವಂಥ. ಯಾಕಂದರೆ ನಮ್ಮ ಶರಣ ಒಂದು ಧರ್ಮ ಏನಾಗಿದೆ ಅಂದರೆ ಅರಿವು ಆಚಾರ ಅನುಭವಕ್ಕೆ ಪ್ರಧಾನವಾಗಿದ್ದು ಆ ಒಂದು ಪ್ರಧಾನತೆಯನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಪ್ರತಿಯೊಬ್ಬ ಶರಣರ ವಚನಗಳಲ್ಲಿ ನಾವು ಗುರುತಿಸಬೇಕಾದದ್ದು, ಮೂಲ ಗುರುತಿಸಬೇಕಾದ ಏನಂದರೆ ಅರಿವು, ಆಚಾರ, ಅನುಭವ. ಇವು ಈ ರೀತಿ ಗುರುತಿಸುವ ಮುಖಾಂತರ ಶರಣರನ್ನು ವಿಚಾರಗಳನ್ನು ನಾವು ಸರಳವಾಗಿ ಅರಿಯಬಹುದಾಗಿ. ಅದೇ ರೀತಿ ಒಂದು ಕಡೆ ಹೇಳ್ತಾರೆ, ನೀರು ತೀರ್ಥವಲ್ಲ ಅಂತಾರೆ, ನೀರು ತೀರ್ಥವಲ್ಲ ಅಂತಾರೆ. ನಾವು ಭಾಳಷ್ಟು ಕಡೆ ಗುಡಿ ಗುಂಡಾರಗಳಲ್ಲಿ ಹೋದೆ, ಮನೆಯಲ್ಲಿ ಯಾವುದೇ ಪೂಜೆ ಮಾಡದೆ ನೀರನ್ನು ಕೊಟ್ಟು ತೀರ್ಥ ತಗೊಳ್ಳಿ, ತೀರ್ಥ ತಗೊಳ್ಳಿ, ತೀರ್ಥ ಸ್ವೀಕಾರ. ಆ ಆ ತೀರ್ಥವನ್ನು ಕೇವಲ ನಾವು ನೀರಿನ ಮುಖಾಂತರ ನೋಡ್ತೇವೆ ಹೊರತಾಗಿ ಮತ್ತು ಅದರಿಂದ ಆಚೆ ಮತ್ಯಾವ ತೀರ್ಥ ಇದೆ ಅಂತೇಳಿ ಯಾರೂ ನೋಡಲ್ಲ, ಯಾರೂ ಗಮನಿಸಲ್ಲ. ಆದರೆ ನಮ್ಮ ಶರಣರ ದೃಷ್ಟಿಯಲ್ಲಿ ನಾವು ಒಂದೇ ವಚನದಲ್ಲಿ, ನಮ್ಮ ಸರ್ವಜ್ಞನ ವಚನದಲ್ಲಿ ಹೇಳಬೇಕಾದ್ರೆ, ಸತ್ಯರ ನುಡಿ ತೀರ್ಥ, ಸತ್ಯರ ನಡೆ ತೀರ್ಥ, ಉತ್ತಮರ ಸಂಘ ಅದು ತೀರ್ಥ, ಅರಿವ ನೀರು ಎತ್ತಣ ತೀರ್ಥ ಸರ್ವಜ್ಞ ಅನ್ನುವಂಥ ಪ್ರಶ್ನೆ ಮಾಡ್ತಾರೆ. ಅಂದರೆ ಯಾರು ಸತ್ಯದಿಂದ ನುಡಿತಾರೋ, ಯಾರು ಸತ್ಯದಲ್ಲಿ ನಡೀತಾರೋ ಅದು ನಿಜವಾದ ತೀರ್ಥ. ಅಂದರೆ ಅವ್ರ ಪ್ರಕಾರ ಸತ್ಯವೇ ತೀರ್ಥವಾಗಿದೆ. ಏನು ಸತ್ಯವನ್ನು ತಿಳ್ಕೊಂಡು ಅದನ್ನು ಆಚರಣೆಗೆ ತರ್ತೀವೋ ಅದು ತೀರ್ಥ. ಆಮೇಲೆ ಸತ್ಯುಳ್ಳರ ಸಂಘ ಅದು ತೀರ್ಥ, ಶರಣರ ಸಂಘ ಅದು ತೀರ್ಥ, ಅರಿವ ನೀರು ಎತ್ತಣ ತೀರ್ಥ. ಅರಿವಂಥ ನೀರು ಯಾವ ರೀತಿ ತೀರ್ಥ ಆಗಲು ಸಾಧ್ಯ ಅನ್ನುವಂಥ ಪ್ರಶ್ನೆ ನಮ್ಮ ಸರ್ವಜ್ಞ ಕೇಳ್ತಾನೆ. ಹಾಗಾಗಿ ಇಲ್ಲಿ ನೀರು ಯಾವತ್ತೂ ತೀರ್ಥ ಆಗಲಿಕ್ಕೆ ಸಾಧ್ಯವಿಲ್ಲ. ತೀರ್ಥವೆಂಬುದು ಸತ್ಯ, ಜ್ಞಾನ, ಅರಿವು ಆಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ನಮ್ಮ ಅಂಬಿಗರ ಚೌಡಯ್ಯನವರು ಆ ಒಂದು ಹಿನ್ನೆಲೆ ಒಳಗೆ ನೀರು ತೀರ್ಥವಲ್ಲ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ನಮಗಿಲ್ಲಿ ಹೇಳಿದ್ದಾರೆ. ಅದೇ ರೀತಿ ಕೂಳು ಪ್ರಸಾದವಲ್ಲ. ನಾವು ಕೇವಲ ಉಣ್ಣುವ ಆಹಾರನ ಮಾತ್ರ ಪ್ರಸಾದ ಅಂತ ಕೇಳ್ತೀವಿ. ಆಮೇಲೆ ಅದನ್ನು ದಾಟಿ ಮೀರಿದ, ಅಂದರೆ ಆಹಾರವನ್ನು ಮೀರಿದ ಇನ್ನೊಂದು ಪ್ರಸಾದ ಇದೆ ಎಂಬುದನ್ನು ಕೂಡ ನಾವು ಮರೆತಿದ್ದೇವೆ. ಆದರೆ ಶರಣರ ದೃಷ್ಟಿಯಲ್ಲಿ ಕೇವಲ ಈ ಆಹಾರ ಮಾತ್ರ ಪ್ರಸಾದವಾಗಿರಲಿಲ್ಲ, ಪ್ರತಿಯೊಂದನ್ನು ಪ್ರಸಾದ ರೂಪದಲ್ಲೇ ನೋಡಿದ್ದಾರೆ. ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಜ್ಞಾನ, ಅರಿವು ಏನೇ ಇರಲಿ ಅದನ್ನು ಪ್ರಸಾದ ರೂಪವಾಗಿ ಸಮವಾಗಿ ಸ್ವೀಕಾರ ಮಾಡ್ತಾರೆ. ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ನಷ್ಟ ಎಲ್ಲವನ್ನು ಇರ್ಬೋದು, ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ತಮ್ಮಲ್ಲಿ ಅರಗಿಸಿಕೊಳ್ತಾರೆ. ಯಾವ ರೀತಿ ಅಂದರೆ, ಒಂದು ಪ್ರಸಾದ ಅಂತಕ್ಕಂಥದ್ದೇ ಅಗ್ನಿತತ್ವ. ಈ ಅಗ್ನಿಯಲ್ಲಿ ಯಾವ ವಸ್ತುಗಳನ್ನು ಹಾಕಿದ್ರೂ ಸಹ ಅದು ಸುಟ್ಟು ಬೂದಿಯನ್ನಾಗಿ ಸಮಗೊಳಿಸುತ್ತೆ. ಅದೇ ರೀತಿ ನಮ್ಮ ಶರಣರು ತಮಗೆ ಒದಗಿ ಬರುವಂಥ ಎಲ್ಲ ಕಷ್ಟಗಳನ್ನು, ನೋವುಗಳನ್ನು ಸಹಿಸಿಕೊಂಡು ಅರಗಿಸಿಕೊಂಡು ಅದನ್ನು ಹೇಗೆ ಅಗ್ನಿಯು ತನ್ನ ಒಡಲೊಳಗೆ ಬಿದ್ದಂಥ ಪ್ರತಿಯೊಂದು ವಸ್ತುಗಳನ್ನು ಸುಟ್ಟು ಬೂದಿ ಮಾಡುತ್ತೋ ಅದರಂತೆ ನಮ್ಮ ಶರಣರು ಕೂಡ ಬರುವಂಥ ಅನೇಕ ಸುಖ ದುಃಖಗಳನ್ನು, ನೋವು ನಲಿವು, ಲಾಭ ನಷ್ಟ, ಈ ಹುಟ್ಟು ಸಾವು ಏನೇ ಇರ್ಬೋದು ಎಲ್ಲವನ್ನು ಸಮವಾಗಿ ಸ್ವೀಕಾರ ಮಾಡಿ ಅರಗಿಸಿಕೊಂಡಿದ್ದಾರೆ. ಇದ್ಯಾಕೆ ಬಂತು ಅನ್ನುವಂಥ ಅವ್ರು ಯಾವತ್ತೂ ಪ್ರಶ್ನೆ ಮಾಡಲಿಲ್ಲ. ಯಾಕಂದರೆ ಬರುವುದಲ್ಲ ಬರಲಿ, ಬಾರದು ಬಪ್ಪದು, ಬಪ್ಪದು ತಪ್ಪದು ಅನ್ನುವಂಥ ಮಾತನ್ನು ಅವರು ತಿಳ್ಕೊಂಡಿದ್ರು. ಆ ರೀತಿ ತಿಳುವಳಿಕೆ ಮುಖಾಂತರ ಎಲ್ಲವನ್ನು ನಗನಗತ ಸ್ವೀಕಾರ ಮಾಡಿಕೊಂಡು ನಮ್ಮ ಶರಣರು ಈ ಬದುಕನ್ನು ಗೆದ್ದಿದ್ರು. ಅಂಥ ಒಂದು ತಿಳುವಳಿಕೆ ಪ್ರತಿಯೊಬ್ಬರಿಗೂ ಇರಬೇಕು. ಹಾಗಾಗಿ ಕೂಳು ಪ್ರಸಾದವಲ್ಲ ಅಂತ ನಮ್ಮ ಶರಣರ ಪ್ರಸಾದವನ್ನು ಕೇವಲ ಆಹಾರಕ್ಕೆ ಮಾತ್ರ ಸೀಮಿತ ಮಾಡಬೇಡ್ರಿ, ಅದರಿಂದ ಇನ್ನೂ ವಿಶಾಲವಾದ ಪ್ರಸಾದ ಇದೆ. ಅಂದರೆ ಕೂಡಲ ಸಂಗಮನ ಒಲಿಸಿ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ. ಈ ಶರೀರವೂ ಕೂಡ ಆ ದೇವರು ಕೊಟ್ಟಂಥ ಪ್ರಸಾದವೇ, ಇದನ್ನು ಪ್ರಸಾದವನ್ನಾಗಿ ನೋಡಿ. ಈ ಪ್ರಸಾದದ ಜೊತೆಗೆ ಇದ್ದುಕೊಂಡು ನಿಮ್ಮನ್ನು ನೀವು ಅರಿತುಕೊಂಡು ಈ ಎಲ್ಲವನ್ನು ಪ್ರಸಾದವನ್ನಾಗಿ ನೋಡಿಕೊಳ್ಳುವ ಮುಖಾಂತರ ನಿಮ್ಮ ಪ್ರಸಾದವಾಣಿಯನ್ನು ಪ್ರಸಾರ ಮಾಡಿ ಅನ್ನುವಂಥ ಮಾತು ನಮ್ಮ ಶರಣರು ಹೇಳ್ತಾರೆ. ಈ ಮನುಷ್ಯ ಜನ್ಮ ಅಂಥದ್ದು ಅದ್ಭುತವಾದದ್ದು, ಇದು ಒಂದು ಸಲ ಬಂದೋಗುತ್ತೆ. ಇದನ್ನು ನಾವು ಸಾರ್ಥಕತೆಯನ್ನು, ಈ ಬದುಕನ್ನು ಸಾರ್ಥಕ ಮಾಡ್ಕೋಬೇಕಾದ್ರೆ ನಮ್ಮ ಸನ್ಮಾರ್ಗದಲ್ಲಿ, ಶರಣರ ಮಾರ್ಗದಲ್ಲಿ ನಡೆದರೆ ಮಾತ್ರ ಈ ಜನ್ಮ ಸಾರ್ಥಕವಾಗುತ್ತೆ. ಹಾಗಾಗಿ ಕೇವಲ ಪ್ರಸಾದವನ್ನು ಆಹಾರಕ್ಕೆ ಸೀಮಿತ ಮಾಡದೆ ಅದನ್ನು ಇನ್ನೊಂದು ಜ್ಞಾನಕ್ಕೆ ಒಂದು ವಿಶಾಲವಾದ ಅರ್ಥದಲ್ಲಿ ಜಗದಗಲ ಮುಗಿಲಗಲ ಮಿಗೆಯಗಲ ಅನ್ನೋ ರೀತಿಯಲ್ಲಿ ಈ ಪ್ರಸಾದವನ್ನು ನೋಡ್ರಿ ಅಂದುಕೊಂಡೆ ಎಲ್ಲವೂ ಈ ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಣ್ಣು ಪ್ರಸಾದ, ಮೂಗು ಪ್ರಸಾದ, ನಾವು ಅನೇಕ ಅದರ ಸ್ವರೂಪಗಳನ್ನು ಕೂಡ ನಮ್ಮ ಶರಣರು ಹೇಳ್ತಾರೆ. ಅಚ್ಚ ಪ್ರಸಾದ, ನೀಚ ಪ್ರಸಾದ, ಜಂಗ. ನಾವು ಆಹಾರ ಸ್ವೀಕಾರ ಮಾಡಬೇಕಾದ್ರೆ ಪ್ರತಿಯೊಂದನ್ನು ನಾವು ಕೇವಲ ಸೀಮಿತ ಆಗಲಿ ಅಂತ ಆಹಾರವನ್ನು ಕೂಡ ನಾವು ಗುರು ಪ್ರಸಾದ, ಲಿಂಗ ಪ್ರಸಾದ, ಜಂಗಮ ಪ್ರಸಾದ ಅನ್ನುವಂಥ ಒಂದು ಗುರು ಲಿಂಗ ಜಂಗಮರನ್ನು ಸ್ಮರಿಸಿಕೊಂಡೇ ನಾವು ಪ್ರಸಾದವನ್ನು ಸ್ವೀಕಾರ ಮಾಡ್ತೀವಿ. ಯಾಕಂದರೆ ಆ ಪ್ರಸಾದ ಕೇವಲ ಆಹಾರಕ್ಕೆ ಸೀಮಿತವಾಗಿರಬಾರ್ದು, ಎಲ್ಲದಕ್ಕೂ ಸೀಮಾತೀತವಾಗಿ ರೂಪುಗೊಳ್ಳಲಿ ಅನ್ನುವ ಒಂದು ಭಾವನೆಯಿಂದ ಆ ರೀತಿ ಹೇಳ್ಕೊಂಡು ನಾವು ಪ್ರಸಾದವನ್ನು ಸ್ವೀಕಾರ ಮಾಡ್ತೀವಿ. ಅಂಥ ಪ್ರಸಾದವನ್ನು ಕೇವಲ ಕೂಳು ಪ್ರಸಾದವಲ್ಲ ಅನ್ನೋದಕ್ಕೆ ಈ ಒಂದು ವಾಕ್ಯಕ್ಕೆ ಆಹಾರವನ್ನು ಮಾತ್ರ ನೀವು ಪ್ರಸಾದವನ್ನಾಗಿ ನೋಡಬಾರ್ದು. ಅದಕ್ಕಿಂತ ಹೆಚ್ಚಿನ ಪ್ರಸಾದ ನಮ್ಮ ಶರಣರ ಅನುಭವ ಪ್ರಸಾದ ದೊಡ್ಡದಾಗಿದೆ ಅನ್ನುವಂಥ ಮಾತನ್ನು ಕೂಡ ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಬಹುದಾಗಿದೆ.